ಇಲ್ಲ, ಪ್ರಧಾನಿಯವರು ಎಚ್ಚರಿಕೆಯ ಧ್ವನಿಯಲ್ಲಿ ಮಾತಾಡಿದ್ದಾರೆ. ನಮ್ಮ ತಂಟೆಗೆ ಬಂದರೆ ಇನ್ನೊಬ್ಬ ಏನಾದರೂ ನೀವು ಇನ್ನೊಬ್ಬನ್ನ ಮುಟ್ಟಿದ್ರೆ, ನಾಗರಿಕರಿರಲಿ ಯೋಧರಿರಲಿ, ಯಾವುದನ್ನೇನಾದರೂ ಮುಟ್ಟಿದ್ರೆ, ನಮ್ಮ ಇನ್ನು ಒಂದು ಗುಂಡು ಹಾರಿದ್ರೆ ನಾವು ನಿಮ್ಮನ್ನು ಬಿಡೋದಿಲ್ಲ. ಇದು ಸಿಂಧೂರ ನಿಲ್ಲಲ್ಲ, ಆಪರೇಷನ್ ಸಿಂಧೂರ ನಿಲ್ಲಲ್ಲ. ಸದ್ಯಕ್ಕೆ ನೀವೆಲ್ಲ ಹೇಳಿರೋದು ಕದನ ವಿರಾಮ ಆಗಿದೆ, ಇನ್ನು ಒಂದಾದರೂ ನಾವು ನಿಮ್ಮನ್ನು ಬಿಡಲ್ಲ ಅನ್ನುವಂಥ ಎಚ್ಚರಿಕೆಯ ಸ್ಪಷ್ಟ ಸಂದೇಶವನ್ನು ಪಾಕಿಸ್ತಾನಕ್ಕೆ ಕೊಟ್ಟಿದ್ದಾರೆ. ಪಾಕಿಸ್ತಾನಕ್ಕೆ ಏನು ಅದರ ನೆಲದ ಮಹತ್ವವೇ ಗೊತ್ತಿಲ್ಲ, ಅವರಿಗೆ ಅವ್ರ ಗಡಿ ಪ್ರದೇಶ ಗೊತ್ತಿಲ್ಲ, ಅದಕ್ಕಾಗಿ ಅವ್ರು ಹೋರಾಟ ಮಾಡಿದವರು ಅಲ್ಲ. ಈಗ ನಾವಾರು ನಮ್ಮ ದೇಶದಲ್ಲಿ ಹತ್ತಾರು ವರ್ಷಗಳ ಕಾಲ, ಸಾವಿರಾರು ವರ್ಷಗಳಿಂದ ಈ ದೇಶವನ್ನು ಸಂರಕ್ಷಿಸಿಕೊಂಡು ಎಲ್ಲ ದಾಳಿಗಳನ್ನು ಹೆಮ್ಮಿಟ್ಟಿಸ್ಕೊಂಡು ಮಾಡ್ತಿರುವಂಥ ನಮ್ಮ ದೇಶವನ್ನು ಉಳಿಸ್ಕೊಂಡಿರೋದು ಈ ನೆಲದ ಮತ್ತು ಈ ರಕ್ತದ ಏನು ಮಹತ್ವದ ಅರಿವಿದೆ. ಪಾಕಿಸ್ತಾನಕ್ಕೆ ಏನು ಗೊತ್ತು, ನಾವು ಕೊಟ್ಟಿರೋ ಭಿಕ್ಷೆ ಅವರಿಗೆ, ಜಾಗನೂ ಅವ್ರದಲ್ಲ, ಯಾರೋ ಕೊಟ್ಟಿರೋದಕ್ಕೆ ಇವರಿಗೆ ಇದ್ದಾರೆ ಅಷ್ಟೇ. ಆ 75 ವರ್ಷದಿಂದ ಈ ದೇಶ ತುಂಡಾದಾಗ ಇದ್ದವರು ಆ ದೇಶದಲ್ಲಿ ಇದ್ದಾರೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಎರಡನೇದು, ಉಗ್ರವಾದಕ್ಕೆ ಸದಾ ಬೆಂಬಲವನ್ನು ಕೊಡ್ತಾ ಬರ್ತಾ ಇರುವಂಥ ಪಾಕಿಸ್ತಾನಕ್ಕೆ ಅಭಿವೃದ್ಧಿ ಬಗ್ಗೆ ಯಾವುದ್ರ ಬಗ್ಗೆನೂ ಚಿಂತನೆ ಮಾಡ್ದೇನೆ ಅಲ್ಲಿಯೇ ಜನ ಹಾಗೇ ಇರಬೇಕು. ಅದನ್ನು ನಾವು ನೋಡಿದ್ದೀವಿ ಕೋವಿಡ್ ಟೈಮಲ್ಲಿ ಮತ್ತೊಂದು ಟೈಮಲ್ಲಿ ಅವ್ರು ಹೆಂಗೆ ನಿರ್ವಹಣೆ ಮಾಡಿದ್ರು ಅಂತ. ಈ ಥರದ ದೇಶ ನಮ್ಮ ಮೇಲೆ ಕಾಲು ಕೆರ್ಕೊಂಡು ಹುಡುಕಿ ಹುಡುಕಿ ಹಿಂದೂಗಳನ್ನು ಹತ್ಯೆ ಮಾಡ್ತಾರೆ ಅನ್ನುವಂಥದ್ದು ಇದೆಯಲ್ಲ, ನೆನೆಸ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಪಾಕಿಸ್ತಾನ ಸರಿಯಾದಂಥ ಪಾಠವನ್ನು ಭಾರತ ಕಲಿಸಿದೆ. ಅದರ ನೆಲೆಗಳೇ, ವಿಮಾನದ ನಿಲ್ದಾಣದ ರನ್ವೇಗಳೇ ದುಸ್ಥಿತಿಗಾಗಿರುವಂಥದ್ದು, ಧ್ವಂಸ ಆಗಿರುವಂಥದ್ದು ಭಾಳ ಖುಷಿ ಕೊಡ್ತಾ ಇದೆ. ಮತ್ತು ನೋಡಿ, ಆಶ್ಚರ್ಯ ಅಂದ್ರೆ ಒಬ್ಬೊಬ್ಬನ ಸಿವಿಲಿಯನ್ಸ್ಗೂ ಗಾಯ ಆಗಿಲ್ಲ ಅಲ್ಲಿ. ನಾವು ಯಾವುದನ್ನು ಟಾರ್ಗೆಟ್ ಮಾಡಬೇಕು ಆ ಟಾರ್ಗೆಟನ್ನು ಮಾಡಿ ಗೆದ್ದಿದ್ದಾರೆ. ಹಾಗಾಗಿ ಭಾರತದ ಸೇನೆಗೆ, ಭಾರತದ ಪ್ರಧಾನಿಗೆ, ಎಲ್ಲರಿಗೂ ನಾ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಸದ್ಯಕ್ಕೆ ಆಪರೇಷನ್ ಸಿಂಧೂರ್ ಅಂತಕ್ಕಂಥದ್ದು ಕೇವಲ ಸೈನಿಕರ ಮಾತ್ರ ಇದು ಸಲ್ಲಬೇಕಾದ್ದು, ಇದು ಅಂದ್ರೆ ಕ್ರೆಡಿಟ್ ಮಾತ್ರ ಸೈನಿಕರಿಗೆ ಹೋಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಹೇಳ್ತಾ ಇದೆ.
ಅಲ್ಲ, ಹಾಗಾದರೆ ಈ ಗ್ಯಾರಂಟಿಗಳ ಯೋಜನೆ ಯಾರಿಗೆ ಸಲ್ಲಬೇಕು? ಅಧಿಕಾರಿಗಳಿಗೆ ತಾನೇ ಕೊಡ್ಬೇಕು ನಾವು. ಅದ್ರಲ್ಲಿ ಸರ್ಕಾರದ ಪಾತ್ರ ಏನಿದೆ ಅಂತ ಕೇಳಿದ್ರೆ, ಸರ್ಕಾರದ ಹಣ ಏನಿದೆ ಅಂತ ನಾವು ಮುಖ್ಯಮಂತ್ರಿಗಳನ್ನ ಕೇಳೋ ಥರ ಆಗ್ಬಿಟ್ರೆ ಕೇಳಬಾರ್ದು. ಇದರಲ್ಲಿ ರಾಜಕೀಯ ಬೆರೆಸಬಾರ್ದು. ನಾವೇನಾದ್ರು ಭಾರತೀಯ ಜನತಾ ಪಾರ್ಟಿಯ ನಮ್ಮ ಅಧ್ಯಕ್ಷರು ಹೋಗಿ ನಮ್ಮ ಪ್ರಧಾನಮಂತ್ರಿ ಗುಂಡಾರಿಸಿದ್ದಾರೆ ಅಂತ ಹೇಳಿದೀವ? ಎಲ್ಲೂ ಹೇಳಿಲ್ವಲ್ಲ. ಭಾರತೀಯ ಸೇನೆಗೆ ಆ ಕ್ರೆಡಿಟ್ ಸೇರಬೇಕು, ಅದ್ರಲ್ಲಿ ಎರಡನೇ ಮಾತಿಲ್ಲ. ಅದು ಎಲ್ಲ ಹಂತದಲ್ಲೂ ಅನ್ವಯ ಆಗುತ್ತಲ್ಲ.
ಅಲ್ಲ, ದೊಡ್ಡ ದೃಢ ನಿರ್ಧಾರ ಮಾಡೋದು ಪ್ರಧಾನಿ ಮೋದಿ ಅವರು ತಾನೆ ಎಲ್ಲ ವಿಚಾರವಾಗಿ.
ಅಲ್ಲ, ಅದನ್ನೇ ಹೇಳಿದ್ದ. ಇವ್ರು ಈ ಥರ ಬಾಲಿಶವಾದಂಥ ಹೇಳಿಕೆಗಳನ್ನು ಕೊಡೋ ಮುಖಾಂತರ ಪ್ರಿಯಾಂಕ್ ಖರ್ಗೆ ಪ್ರಾರಂಭದ ದಿವಸ ಎಲ್ಲಿ ಆ ಹೀರೋ ಅಜಿತ್ ದೋವಲ್ ಅಂತ ಕೇಳಿದ್ರು. ಇವತ್ತು ಮಾತಾಡೋಕೆ ಹೇಳಿ, ಏನು ಅವ್ರು ಹೊಡಿತಿದ್ದಂಗೆ ತೊಗೊಂಡೋಗಿ ಅಲ್ಲಿ ನಾಗರಿಕರ ಮೇಲೆ ಹಲ್ಲೆ ಮಾಡ್ಬಿಡೋಕ್ಕಾಗ್ತಿತ್ತ? ಎಲ್ಲಿ ಹೀರೋ ಅಜಿತ್ ದೋವಲ್ ಅನ್ನುವಂಥ ವ್ಯಂಗ್ಯ ಆಡಿದ್ರಲ್ಲ ಪ್ರಿಯಾಂಕ್ ಖರ್ಗೆ, ಇವತ್ತೇನು ಮಾತಾಡ್ತಾರೆ ಅವರ? ಆಯ್ತು, ಅವತ್ತು ಭಾರತ ಕೈ ಕಟ್ಕೊಂಡು ಕೂತಿದೆ ಅನ್ನುವಂಥದ್ದನ್ನು ಸಂತೋಷ್ ಲಾಡ್ ಹೇಳಿದ್ರಲ್ಲ, ಹೆಜ್ಜೆಜ್ಜೆಗೆ ಅಲ್ಲಿ ಏನೋ ಯಾರು ರಕ್ಷಣೆಗೆ ನಿಂತಿರಲಿಲ್ಲ ಅಂತ ಉಮರ್ ಅಬ್ದುಲ್ಲಾ ಹೇಳಿದ್ರಲ್ಲ, ಏನು ಉತ್ತರ ಕೊಡಬೇಕು ಅಂತ. ಅದಕ್ಕೇನು ಹೇಳ್ತಾರೆ? ರಾಜಕಾರಣ ಈ ಹಂತದಲ್ಲಿ ಮಾಡುವಂಥದ್ದಲ್ವೇ ಅಲ್ಲ. ಹಾಗಾಗಿ ನಾವೇ ಈ ಎಲ್ಲವನ್ನ ಯೋಧರಿಗೆ ಕೊಡ್ತಾ ಇದ್ದೀವಲ್ಲ. ನಾಳಿದ್ದು ಮೈಸೂರಿನಲ್ಲಿ ನಡೆಯುವಂಥ 17ನೇ ತಾರೀಕು ರ್ಯಾಲಿಯು ಭಾರತದೊಂದಿಗೆ ನಾವಿದ್ದೇವೆ, ರಾಷ್ಟ್ರದೊಂದಿಗೆ. 17 ಶನಿವಾರ 17ಕ್ಕೆ ಸಂಜೆ 4:30ಗೆ ಮೈಸೂರಿನ ನಂಜರಾಜ ಬಹದ್ದೂರ್ ಛತ್ರದಿಂದ ಹೊರಡುವಂಥ ರ್ಯಾಲಿ ಮತ್ತು ಅಲ್ಲಿಗೆ ವಾಪಸ್ ಬರೋಕ್ಕೆ ಯೋಚನೆ ಆಗಿದೆ. ಆ ಹಿನ್ನೆಲೆಯಲ್ಲಿ ಮೈಸೂರಿನ ಎಲ್ಲ ನಾಗರಿಕರು ಬರ್ತಾರೆ. ನಾವೇನು BJP ಧ್ವಜ ಹಾಕೋದೇ ಇಲ್ಲ. ಅವತ್ತು ಒಂದು ಫೋರಮ್ಮು ಮಾಡ್ಕೊಂಡಿದ್ದಾರೆ. ಆ ಫೋರಮ್ ಅಡಿಯಲ್ಲಿ BJPನೂ ಸೇರ್ಕೊಳ್ಳುತ್ತೆ, ದಳವೂ ಸೇರುತ್ತೆ, ಕಾಂಗ್ರೆಸ್ಸಿನ ರಾಷ್ಟ್ರಭಕ್ತರು ಆ ರ್ಯಾಲಿಗೆ ಬರಬೇಕು ಅಂತ ಮನವಿ ಮಾಡ್ಕೋತೀನಿ. ಇದು ರಾಷ್ಟ್ರಕ್ಕಾಗಿ ಮಾಡ್ತಿರೋದು, ಯೋಧರಿಗಾಗಿ ಮಾಡ್ತಿರೋದು, ರಾಷ್ಟ್ರದ ಸೈನಿಕರ ಮನೋಸ್ಥೈರ್ಯವನ್ನು ಜಾಸ್ತಿ ಮಾಡೋಕ್ಕೆ ಮಾಡ್ತಿರುವಂಥ ಪ್ರಯತ್ನ.
ಅಂದ್ರೆ ಭಾರತ ತೆಗೆದುಕೊಳ್ಳುವಂತ ನಿರ್ಧಾರಗಳನ್ನ ಟ್ರಂಪ್ ನಿರ್ಧಾರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಚರ್ಚೆ.
ಯಾವ ಅಲ್ಲ, ಚರ್ಚೆ ಸ್ವರೂಪ ಬೇರೆ ಇರ್ಬೋದು. ಈಗ ಯಾರೋ ಒಬ್ಬರು ಒಂದು ಒಳ್ಳೆ ಮಾತು 4 ದಿವಸ ತಡೀರಿ ನೋಡೋಣ ಅಂತ ಹೇಳಿದಾಗ ಆಗುವ ಅನಾಹುತಕ್ಕಿಂತ ಕದನ ವಿರಾಮ ಮೇಲೇನೋ ಅನ್ನುವಂಥದ್ದನ್ನು ಯೋಚನೆ ಮಾಡಿರ್ಬೋದು. ಆ ಹಂತದಲ್ಲಿ ಏನಾಗಿದೆ ಅನ್ನೋದನ್ನು ವಿಶ್ಲೇಷಣೆ ನಾನು ಮಾಡೋಕ್ಕಾಗ್ತಾ ಇಲ್ಲ. ಇರ್ಬೋದು, ಟ್ರಂಪ್ ಅವರು ಮಾತಾಡಿದ್ದಾರೆ, ಅಕ್ಕಪಕ್ಕ ನೆರೆ ರಾಷ್ಟ್ರಗಳ ಅನೇಕ ಜನದ ಜೊತೆ ಅಜಿತ್ ದೋವಲ್ ಸರ್ ಮಾತಾಡಿದ್ದಾರೆ, ಜೈಶಂಕರ್ ಅವರು ಮಾತಾಡಿದ್ದಾರೆ. ಎಲ್ಲದರ ಕಾರಣಕ್ಕೆ ಭಾರತ ಆಕ್ರಮಣ ಮಾಡಿದಾಗ ಅಕ್ಕಪಕ್ಕದ ಯಾವುದೇ ರಾಷ್ಟ್ರದ ಒಬ್ಬ ಪ್ರಮುಖನು ಮಾತಾಡಲಿಲ್ಲ. ಭಾರತ ಮಾಡ್ತಿರೋ ಸರಿ ಇಲ್ಲ ಅಂತೆಲ್ಲರೂ ಹೇಳಿದ್ದಾರೆ. ಎಲ್ಲರೊಂದಿಗೆ ಸಂಬಂಧ ಚೆನ್ನಾಗಿ ಇಟ್ಕೊಂಡಿದ್ರಿಂದ ಆಗಂತ ಆಯಿತು.
ಮೋದಿ ಅವರ ನಡೆಗೆ ಜಾಗತಿಕ ಮಟ್ಟದಲ್ಲಿ ಒಂದು ಮೆಚ್ಚುಗೆ ವ್ಯಕ್ತವಾಗಿದೆ.
ಭಾಳ ಮೋದಿ ಅಂತ ಹೇಳಿದ್ರೆ ಅದಕ್ಕೆ ನಾವೇನೋ ಪದಗಳೇ ಇಲ್ಲ. ಎಲ್ಲರೊಂದಿಗೆ ಸೌಹಾರ್ದ, ಆದರೆ ನಮ್ಮನ್ನು ಮುಟ್ಟಿದ್ರೆ ನಿಮ್ಮನ್ನು ಬಿಡೋದಿಲ್ಲ ಅನ್ನುವಂಥ ಗಟ್ಟಿಯಾದಂಥ ಕಠೋರವಾದಂಥ ನಿರ್ಧಾರ ಮತ್ತು ಅದನ್ನು ಮಾಡಿ ತೋರಿಸಿದ್ದಾರೆ. 2 ಸಲನೂ ಮಾಡಿ ಆಗಿದೆ. ಹಾಗಾಗಿ ಭಾರತ ಅಂದರೆ ಬೆಚ್ಚಿ ಬೀಳುವಂಗಾಗಿದೆ. ಸ್ವದೇಶಿ ನಿರ್ಮಿತ ಇವತ್ತು ಎಷ್ಟು ಮಾಧ್ಯಮದಲ್ಲಿ ಬರಿತಾ ಇದ್ದಾರಲ್ಲ, ಸ್ವದೇಶಿ ನಿರ್ಮಿತ ಕ್ಷಿಪಣಿಗಳನ್ನೇ ಉಡಾಯಿಸ ನಾವು ಹಾರಿಸಿ ಮಾಡಿರುವಂಥದ್ದು. ಎಲ್ಲ ಜೈ ವಿಜ್ಞಾನ್, ಜೈ ಕಿಸಾನ್ ಮತ್ತು ಜೈ ಜವಾನ್ ಅಂತ ನಾವೇನು ಹೇಳ್ತಾ ಇದ್ವಿ, ಆ ರೀತಿಯಲ್ಲಿ ನಮ್ಮೆಲ್ಲ ಸೈನಿಕರಿಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಉಗ್ರರು ಇರ್ಬೋದು, ಪಾಕಿಸ್ತಾನ ಇರ್ಬೋದು ಮಾಡಿದೆ. ಯಾಕಂದ್ರೆ ಹಿಂದೂಗಳನ್ನೇ ಗುರಿಯಾಗಿಟ್ಕೊಂಡು ದಾಳಿ ಮಾಡಿದ್ದಾರೆ.
ಅಲ್ಲ, ಅದೇ ಅಂದರೆ ಈ ಹಿಂದೂಗಳು ಅನ್ನೋದನ್ನು ಹುಡುಕಿ ಹುಡುಕಿ ಹೊಡೆದ್ರಲ್ಲ. ಈಗ ನಾವು ಮೊನ್ನೆ ಮಾಡಿದಂಥದ್ರಲ್ಲಿ ಒಬ್ಬ ಸಿವಿಲಿಯನ್ಗೂ ಅಟ್ಯಾಕ್ ಮಾಡಲಿಲ್ಲಲ್ಲ. ಅಂದರೆ ಹಿಂದೂಗಳ ಮೇಲೆ ಯಾಕೆ ಅವರಿಗೆ ದ್ವೇಷ ಅಂದರೆ ಮೂರು ಕಾರಣ. ಒಂದು, ಅಯೋಧ್ಯೆ ರಾಮ ಮಂದಿರ. ಎರಡನೇದು ವಕ್ಫ್ ಬೋರ್ಡಿನ ಏನು ತಿದ್ದುಪಡಿ ಆಗಿರಬಹುದು ಆಗಿರುವಂಥದ್ದು. ಮೂರನೇದು ಎಲ್ಲದಕ್ಕಿಂತ ನನಗನ್ಸಿದ್ದು ಈ ದೇಶದಲ್ಲಿ ನಡೆದಂಥ ಮಹಾಕುಂಭಮೇಳ. 63 ಕೋಟಿ ಜನ ಬಂದು ಇವತ್ತು ಕುಂಭಮೇಳದಲ್ಲಿ ಭಾಗವಹಿಸಿ ಮಾಡಿರುವ ಯಶಸ್ಸಿದೆಯಲ್ಲ, ಅದು ಅವ್ರ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ.
ಅಂದ್ರೆ ನೀವ್ ಹೇಳ್ತಾರೆ ನಮ್ಮ ಆಂತರಿಕ ಭಯೋತ್ಪಾದಕರೇ ಜಾಸ್ತಿ ಇದಾರೆ ಅಂತ.
ಸರ್,
ಹೌದು, ಅಲ್ಲಿ ಕಾಶ್ಮೀರದಲ್ಲಿ ಸಪೋರ್ಟ್ ಮಾಡದೇ ಇದ್ರೆ ಅವ್ರು ಹೆಂಗೆ ಬರೋಕ್ಕಿರ್ತಾ ಇತ್ತ, ಹೇಗೆ ಅವ್ರಿಗೆ ಗನ್ಗಳು ಸಿಗ್ತಾ ಇತ್ತ?
ಅದೇ
ಲೋಕಲ್ ಅವರೇ ಸಪೋರ್ಟ್ ಮಾಡ್ರಲ್ಲ, ಒಬ್ಬ ಹಾರ್ಕೊಂಡೇ ಬಿಟ್ನಲ್ಲ ಕಾಲುವೆಗೆ, ನಾನು ಇವ್ರ ಕೈಲಿ ಸಿಗಾಕ ಬರೋದು ಅಂತ. ಎಲ್ಲ ಆಗಿರೋದು ಅದೇ ರೀತಿಯಲ್ಲೇ
ಪಾಕಿಸ್ತಾನ ಸೇನೆನೂ ಕೂಡ ಗುರುದ್ವಾರ, ದೇವಸ್ಥಾನ, ಚರ್ಚ್ಗಳನ್ನೇ ಟಾರ್ಗೆಟ್ ಮಾಡ್ತಾರೆ.
ಮಾಡ್ತಾ ಇದ್ದಾರೆ. ಆದರೆ ಅವರ ಯಶಸ್ಸು ಯಾವ ಕಾರಣಕ್ಕೂ ಆಗಲ್ಲ. ಹೇಳಿ ಕೇಳಿ ಸುದರ್ಶನ ಚಕ್ರ ಅನ್ನುವಂಥದ್ದು ನಮ್ಮ ರಕ್ಷಣೆಗಿದೆ. ಹಾಗಾಗಿ ಏನೂ ಆಗಲ್ಲ, ಭಾರತದ ತಂಟೆಗೆ ಬಂದರೆ ಮಾತ್ರ ಬಿಡೋದಿಲ್ಲ ಅನ್ನುವಂಥದ್ದು.
ಅಲ್ಲ, ಈಗ ಪ್ರಧಾನಿ ಮೋದಿ ಅವರು ಆಂತರಿಕ ಭಯೋತ್ಪಾದಕರ ಮಟ್ಟ ಹಾಕ್ಬೇಕಲ್ವ?
ಅಲ್ಲ, ಅದು ಮಾಡ್ತಾರೆ ಅಂದೆ ನಾನು ಹೇಳೋದು. ಈಗ ಮನೆ ಮನೆಗೆ ಜಮ್ಮು ಕಾಶ್ಮೀರದಲ್ಲಿ ಮನೆ ಮನೆಗೆ ಹುಡುಕುವಂಥ ಕೆಲಸ ಮಾಡಿದ್ರು. ಅದಾದ ಮೇಲೆ ಅವರ ನೆಲೆಗಳನ್ನು ನೋಡಿದ್ರು, 9 ಕಡೆ ಅವರ ನೆಲೆಗಳನ್ನು ಹುಡುಕಿ ಮಾಡಿದ್ರಲ್ಲ. ಈ ಉಗ್ರಗಾಮಿಗಳು ಸತ್ತಾಗ ಯಾಕೆ ಅವರ ರಾಜಕಾರಣಿಗಳಿಗೆ ಹೋಗಿ ಹೆಣದ ಮುಂದೆ ನಿಂತಿದ್ರು? ಉಗ್ರಗಾಮಿಗಳಿಗೂ ನಮಗೂ ಸಂಬಂಧ ಇಲ್ಲ ಅಂತ ದೂರ ಇರ್ಬೋದಾಗಿತ್ತಲ್ಲ. ಪಾಕಿಸ್ತಾನದಲ್ಲಿ ರಾಜಕಾರಣಿಗಳೆಲ್ಲ ಹೋಗಿ ಅವರ ಶವ ಸಂಸ್ಕಾರಕ್ಕೆ ನಿಂತಿದಾರಲ್ಲ, ಅದರ ಅರ್ಥ ಏನು ಅಂದರೆ ಅವ್ರಿಗೆ ನಾಗೋಯ್ತು, ಉಗ್ರವಾದಕ್ಕೂ ಬೆಂಬಲ ಇಲ್ಲ, ಆ ಕಡೆ ಸಿವಿಲಿಯನ್ಸು ಇಲ್ಲ, ಜೊತೆಗೆ ಅವರ ಮಿಲಿಟ್ರಿ ಮೇಲೆ ಬಲೂಚಿಸ್ತಾನದ ಬಂಡುಕೋರರು ಅಟ್ಯಾಕ್ ಮಾಡ್ತಿದ್ದಾರೆ. ಪಾಕಿಸ್ತಾನ ಅನ್ಸುತ್ತೆ ಭಾಳ ಕಷ್ಟದಲ್ಲಿ ಸಿಗಾಕೊಂಡಿದ್ದಾರೆ. ನಮ್ಮ ದೇಶ ಸುರಕ್ಷಿತವಾಗಿದೆ.
ಸರ್, ಇದೆಲ್ಲದರ ನಡುವೆಯೂ ಈಗ ಮೋದಿಗೆ 75 ವರ್ಷ ಆದ್ಮೇಲೆ ಅವರು ಪ್ರಧಾನಿ ಸ್ಥಾನ ಇಳಿಸ್ತಾರೆ ಅನ್ನೋ ಒಂದು ಚರ್ಚೆನೂ ಕೂಡ ನಡೀತಾ ಇದೆ.
Okay, thank you.
ಅಲ್ಲ, ಅದು ನಮ್ಮ ಇದಕ್ಕೆ ಮೀರಿದ್ದು.
ಅಲ್ಲ, ಪಕ್ಷದ ಒಳಗೂ ನಡೀತಾ ಇದೆ ಆಂತರಿಕವಾಗಿ.
ಆದರೆ ಎಲ್ಲ ಒಂದು ಇಲ್ಲ, ನಮ್ಮ ತನಕ
ಯಾಕಂದ್ರೆ ಯಡಿಯೂರಪ್ಪ ಅವ್ರಿಗೂ ಕೂಡ ಇದಾಗಿದೆ.
Police
75 ಏನೋ
ಆದ್ರೂ ಅಂತ
ಗೊತ್ತಿಲ್ಲ. ಆ ಥರ ನಿರ್ಧಾರ ಮಾಡಿದರೆ ಮೋದಿನೇ ಮಾಡಬೇಕು, ಅಮಿತ್ ಶಾ ಅವ್ರು ಮಾಡಬೇಕು, JP Nadda ಅವ್ರು ಮಾಡಬೇಕು. ನಮ್ಮ ಸಂಘದ ಪ್ರಮುಖರು ತೀರ್ಮಾನ ಆಗಿದ್ರೆ ಗೊತ್ತಿಲ್ಲ. ಆದರೆ ಆ ಥರದ್ದು ಆ ಲೆವೆಲಿಗೆ ನಮ್ಮ ತನಕ ಬಂದಿರಲ್ಲ.
ಯಾಕಂದ್ರೆ ದೇಶದ ಜನ ಮೋದಿ ನೋಡಿ ಬಿಜೆಪಿಗೆ ಹಾಕಿರ್ತಾರೆ.
ಅಲ್ಲ, ಏನಂದರೆ
ಮೋದಿ ಮಗ ಇಳಿಸೋದು ಎಷ್ಟು ಮಟ್ಟಿಗೆ ಸರಿ?
ಅಲ್ಲ, ಗೊತ್ತಿಲ್ಲ, ಅದು ನಮ್ಮ ತನಕ ಇನ್ನೂ ಬಂದಿಲ್ಲ. ಆದರೆ ಸುದ್ದಿ ಇರುವಂಥದ್ದು ಭಾರತೀಯ ಜನತಾ ಪಾರ್ಟಿ ಅನೇಕ ನಾಯಕರುಗಳನ್ನ ತಯಾರು ಮಾಡಿದ್ದಾರೆ. ಅಟಲ್ಜಿ ಅಡ್ವಾಣಿಯವರು ಇದ್ದಾಗ ಅವ್ರು ಬಿಟ್ಟರೆ ಇನ್ಯಾರು ಅಂತಿದ್ವಿ. ಆಯಿತು, ಉಮಾಭಾರತಿ ಅವ್ರನ್ನ ಪಕ್ಷದಿಂದ ಹೊರಗಾಕಿದಾಗ ಅವ್ರನ್ನ ಯಾರಪ್ಪ ರೀಪ್ಲೇಸ್ ಮಾಡ್ತಾರೆ ಅಂತಿತ್ತು. ಶಿವರಾಜ್ ಸಿಂಗ್ ಚೌಹಾಣ್ ಅಂತವ್ರನ್ನ ಹುಡುಕಿ ತಂದರು. ಗುಜರಾತಲ್ಲಿ ಕೇಶುಭಾಯಿ ಪಟೇಲ್ ಇಲ್ಲದಾಗ ಯಾರು ಅಂದ್ರೆ ಇದೇ ನರೇಂದ್ರ ಮೋದಿನ ಹಾಕಿದ್ರು. ಹಾಗಾಗಿ ಪಕ್ಷದಲ್ಲಿ ಆ ಥರದ ನಾಯಕತ್ವ ಗುರುಸುತ್ತಾ
ಅದೇ ಮೋದಿಯವ್ರ ಸ್ಥಾನ ತುಂಬುವಂತ ನಾಯಕರು ಇದಾರ ಅಂತ.
ಪರ್ಯಾಯ ನಾಯಕರು ಅಂತೀರಾ? ಇದೆ.
ಭಾರತೀಯ ಜನತಾ ಪಾರ್ಟಿಲಿ ಇದ್ದಾರೆ, ಆದರೆ ಈ ರೀತಿಯ ನಾಯಕ ಇದ್ದಾಗ ಇದಕ್ಕೆ ಇನ್ನು ನಾವು ಏನು ಬೇರೆ ಇದು ಕಟ್ಟಕ್ಕಾಗಲ್ಲ.
ಜಗತ್ತಿನ ಮೆಚ್ಚುವಂತ
ನನ್ನ ಹಂತದಲ್ಲಿ ಇದು ಗೊತ್ತಾಗ್ತಿಲ್ಲ.
ಈಗ ಪಕ್ಷದ ಒಳೊಳಗೆ ಇದು ಆಂತರಿಕವಾಗಿ ನಡೀತಾ ಇದೆ ಅಂತ RSS.
ಇಲ್ಲ, ಗೊತ್ತಾಗ್ತಿಲ್ಲ, ನಮ್ಮ ಗಮನಕ್ಕೆ ಇನ್ನು ಬಂದೇ ಇಲ್ಲ ಸರ್.
ಮೋದಿಯವರು ಸಮರ್ಥ, ಅವ್ರಿಗೆ ಅವ್ರ ಸ್ಥಾನ ತುಂಬಕ್ಕೆ ಸಮರ್ಥ ನಾಯಕ ಯಾರು ಇರ್ಬೋದು ಸರ್?
ಗೊತ್ತಿಲ್ಲ, ಈ ಹಂತದಲ್ಲಿ ಬೇಡ. Thank you ಎಲ್ರಿಗೂ, ಧನ್ಯವಾದ.
okay.